ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ದಿನ್ನೆಯಲ್ಲಿರುವ ಪೋಲಿಸ್ ಬಡಾವಣೆಯಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಸುಮಾರು 4 ಕೋಟಿ 89 ಲಕ್ಷ ರೂಪಾಯಿ ವೆಚ್ಚದ ಮನೆ ಮನೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಇನ್ನು ವಿಶೇಷವಾಗಿ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಜನಪ್ರತಿನಿಧಿಗಳು ಕಾಮಗಾರಿಗೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಿನ್ನಕ್ಕಿ ಮಹೇಶ್, ಉಪಾಧ್ಯಕ್ಷೆ ಲಕ್ಷ್ಮೀ ನಾಗೇಶ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿ, ಪ್ರಸನ್ನ ಕುಮಾರ್, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷರಾದ ಎಂ.ಕಿರಣ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನಯ್, ಲೋಕನಾಥ್, ರಾಮಸ್ವಾಮಿ, ಮನು, ಗೋಪಾಲ, ಪುಷ್ಪ, ಸತೀಶ್, ಅನಸೂಯ, ಮಂಜುನಾಥ್, ಕಾಂತರಾಜ್, ಕೆಂಪೇಗೌಡ, ಶಂಕರ್ಗೌಡ, ಶಿವರಾಜ್ ಮತ್ತು ಪೋಲಿಸ್ ಬಡಾವಣೆಯ ಮುನಿರೆಡ್ಡಿ ಮತ್ತು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
ವಿಶ್ವತೋ ಮುಖೋ ವಿಶ್ವತೋ ಹಸ್ತೋತ ವಿಶ್ವತಸ್ಪಾತ್ ಪೃಥಿವೀ ನರ್ಯಂ ದೇವಂ ಶಿರಸಾ ನಮಾಮಿ. ಹರ ನಮಃ ಪಾರ್ವತೀಪತಯೇ. ಹರ ಮಹಾದೇವ. ಇಂದಿರಾರಮಣ ಗೋವಿಂದ. ಯಜ್ಞಮಯಜಂತ ದೇವಾಃ ತಾನಿ ಸರ್ವಾಣಿ ಪ್ರಥಮಾನ್ಯಾಸನ್ನ ದೇಹನಾಕಂ ಮಹಿಮಾನಃ ಸಜಂತ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ.
ಇವತ್ತು ಶಿವರಾತ್ರಿ ದಿನ ನಮ್ಮ ಪೊಲೀಸ್ ಬಡಾವಣೆಯಲ್ಲಿ ಕಾವೇರಿ ವಾಟ್ರ್ ಕೊಡೋದಕ್ಕೆ ಪೈಪ್ಲೈನ್ನ ಅಳವಡಿಸ್ಲಿಕ್ಕೆ ಇವತ್ತು ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಮೊನ್ನೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ನಡೆದು ನಮ್ಮ ಪಂಚಾಯತಿಗೆ ಕಾವೇರಿ ವಾಟ್ರು ಬಂದಿದೆ. ಯಾರನಹಳ್ಳಿಗೆ ನಾವು ಸುಮಾರು 15 ಲಕ್ಷ ಲೀಟ್ರದ್ದು 4 ಟ್ಯಾಂಕ್ಗಳು ಮಾಡ್ಕೊಂಡಿದ್ವಿ. ಅದಕ್ಕೆ ಯಾರನಹಳ್ಳಿಯಲ್ಲಿ ನೀರು ಟ್ಯಾಂಕಲ್ಲಿ ತುಂಬಿಸಿದ್ದೀವಿ. ಈಗ ಆ ನೀರನ್ನ ಟ್ಯಾಂಕರ್ಗಳ ಮುಖಾಂತರ ಹಳ್ಳಿಗಳಿಗೆ ಹಂಚುತ್ತಾ ಇದ್ದೀವಿ. ಪೈಪ್ಲೈನ್ ನಡೀತಾ ಇದೆ. ಪೈಪ್ಲೈನ್ ಆಗಿದ ತಕ್ಷಣ ಕಾವೇರಿ ವಾಟ್ರು ಎಲ್ಲ ಮನೆಗಳಿಗೂ ಕೊಡುವಂಥ ಕೆಲಸ ಆಗ್ತಾಯಿದೆ. ಮೀಟ್ರ್ ಅಳವಡಿಸ್ತಾ ಇದ್ದೀವಿ. ಸುಮಾರು ನಮ್ಮ ಕಾಚನಾಯಕನಹಳ್ಳಿಗೆ 4 ಕೋಟಿ 85 ಲಕ್ಷ ಪೈಪ್ಲೈನ್ಗೆ ಶಾಂಕ್ಷನ್ ಆಗಿದೆ. ಕೆಲಸ ಪ್ರಾರಂಭ ಆಗಿದೆ. ಏನು ಇವತ್ತು ಶಿವರಾತ್ರಿ ದಿನ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವೋ, ಎಲ್ಲ ಜನಗಳಿಗೂ ಕಾಚನಾಯಕನಹಳ್ಳಿ ಪೊಲೀಸ್ ಬಡಾವಣೆ ಮತ್ತು ಕಾಚನಾಯಕನಹಳ್ಳಿ ಗ್ರಾಮಸ್ಥರ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರಾದಂಥ ಆರ್ ಮಹೇಶ್ರವರು, ಉಪಾಧ್ಯಕ್ಷರಾದಂಥ ಲಕ್ಷ್ಮೀ ನಾಗೇಶ್ರವರು, ಮತ್ತು ನಮ್ಮ ಪ್ರಸನ್ನ ಕುಮಾರ್ರವರು, ಕಿರಣ್ರವರು, ವಿನಯ್ರವರು, ರಾಮಸ್ವಾಮಿ ಇವರು ಎಲ್ಲ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಎಲ್ಲ ಪಂಚಾಯತಿ ಸದಸ್ಯರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಯಶಸ್ವಿ ಆಗಲಿ ಅಂತ ಆಶಿಸ್ತೇನೆ.
ಶಿವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಾಡಿನ ಸರ್ವರಿಗೂ ಸಹ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ, ಕುಡಿಯುವ ನೀರಿಗೆ ತೀವ್ರ ಸಂಕಷ್ಟವನ್ನು ಎದುರಿಸುತ್ತಿರುವ ಈ ಸಂದರ್ಭದಲ್ಲಿ ಈ ವರ್ಷದ 2024ರ ಅಂತ್ಯದ ವೇಳೆಗೆ ಪ್ರತಿ ಮನೆಗೂ ನಲ್ಲಿ ನೀರು ಸಂಪರ್ಕ ಕಲ್ಪಿಸುವ ಮಹತ್ವಪೂರ್ಣ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆಯನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ತಿಂಗಳಿಂದ ಜಾರಿಗೊಳಿಸಿರ್ತೀವಿ. ಅದರಂತೆ ಈ ದಿನ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಸುಮಾರು 5 ಕೋಟಿಗೂ ಹೆಚ್ಚು ಅನುದಾನದ ಈ ಒಂದು ಕಾಮಗಾರಿಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಧ್ಯಕ್ಷರಾದ ಮಹೇಶ್ರವರು, ಉಪಾಧ್ಯಕ್ಷರು ಲಕ್ಷ್ಮೀರವರು ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಸಮ್ಮುಖದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಾರೆ. ಈ ಒಂದು ಮಹತ್ವಪೂರ್ಣ ಯೋಜನೆಯನ್ನು ದೊರಕಿಸಿಕೊಟ್ಟ ಈ ಕ್ಷೇತ್ರದ ಜನಪ್ರಿಯ ಸಂಸದರಾದ ಡಿ.ಕೆ. ಸುರೇಶ್ರವರು ಮತ್ತು ನಾಡಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಗ್ರಾಮ ಪಂಚಾಯಿತಿಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾರೆ.
ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಜಲಜೀವನ್ ಮಿಷನ್ ಮನೆ ಮನೆಗೂ ಕುಡಿಯುವ ನೀರಿನ ನಳ ನೀರು ಪೂರೈಸುವ ಕಾಮಗಾರಿ ಸುಮಾರು 4.85 ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಇವತ್ತು ಶಂಕುಸ್ಥಾಪನೆ ಮಾಡಿ ಪ್ರಾರಂಭಿಸ್ತಾ ಇದ್ದೇವೆ. ಈ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಲಿಕ್ಕೆ ನಮ್ಮ ಮಾನ್ಯ ಉಪಾಧ್ಯಕ್ಷರು, ಗೌರವಾನ್ವಿತ ಮಾಜಿ ಅಧ್ಯಕ್ಷರುಗಳು ಮತ್ತು ಗೌರವಾನ್ವಿತ ಸದಸ್ಯರುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಮತ್ತು ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಕೋರ್ತಾ, ಶಿವ ಎಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಟ್ಟು ಆದಷ್ಟು ಬೇಗ ಒಂದು ಇಳೆಗೆ ಮಳೆಯನ್ನು ಬರೆಸಿ ಕುಡಿಯೋ ನೀರು ಸಮಸ್ಯೆಯನ್ನು ಅತಿ ಬೇಗನೆ ನಿವಾರಿಸಲಿ ಅಂತ ಕೇಳ್ಕೊಳ್ತಾ.
ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಸುದಿನದಲ್ಲಿ ಇವತ್ತು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ನ 490 ಲಕ್ಷ ವೆಚ್ಚದಲ್ಲಿ ಇವತ್ತು ಏನು ಕೆಲಸ ಪ್ರಾರಂಭ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಜಲ್ ಜೀವನ್ ಮಿಷನ್ನ ಅಳವಡಿಸ್ಬೇಕಂದ್ಬಿಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ 16 ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಅದೇ ರೀತಿ ಇವತ್ತು ನಮ್ಮ ಸಂಸದರಾದ ಡಿ.ಕೆ. ಸುರೇಶ್ ಅವರ ಮಾರ್ಗದರ್ಶನದಂತೆ ಇವತ್ತು ನಮ್ಮ ಪಂಚಾಯಿತಿಗೆ ಕಾವೇರಿ ಕುಡಿಯುವ ನೀರು ಆಲ್ರೆಡಿ 2 MLD ನೀರನ್ನ 4 ಟ್ಯಾಂಕರ್ಗಳಿಗೆ ಬಿಡುಗಡೆ ಮಾಡಲಾಗಿದೆ. ಈ ನೀರನ್ನ ನಮ್ಮ ಹೆನ್ನಾಗರ ಪಂಚಾಯಿತಿ ಎಲ್ಲ ಜನತೆಗೂ ನೀಡಬೇಕು ಅನ್ನೋ ಮಹತ್ವಾಂಕ್ಷ ಯೋಜನೆಯಲ್ಲಿ ಇವತ್ತು ಮನೆ ಮನೆಗೂ ಕುಡಿಯುವ ನೀರಿನ ಕೊಳಾಯಿ ಅಳವಡಿಸಲಾಗ್ತಾ ಇದೆ. ಇವತ್ತು ವಿಶೇಷವಾಗಿ ನಮ್ಮ ಹೆನ್ನಾಗರ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾರ್ಯನಿರ್ವಹಿಸ್ತಿರುವ ಯಾವುದೇ ಒಂದು ಬೋರ್ವೆಲ್ನ ನೀರು ಇವತ್ತು ಕುಡಿಯಲು ಯೋಗ್ಯ ಅಲ್ಲ. ಅದನ್ನ ಮನಗಂಡು ನಮ್ಮ ಮಾಜಿ ಅಧ್ಯಕ್ಷಗಳಾದ ಕೇಶವಣ್ಣವರು ಮತ್ತು ಪ್ರಸನ್ನ ಕುಮಾರ್ ಅವರು ಹಾಗೂ ಹಾಲಿ ಅಧ್ಯಕ್ಷರಾದ ಮಹೇಶ್ ಅವರು ಇವರ ಜೊತೆ ಮಾತುಕತೆ ಮಾಡಿ ಇವತ್ತು ಕುಡಿಯುವ ನೀರನ್ನ, ಕಾವೇರಿ ನೀರನ್ನ ಎಲ್ಲರಿಗೂ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಟ್ಯಾಂಕರ್ಗಳ ಅಳವಡಿಕೆಯನ್ನು ಸಹ ಮಾಡಿದರೆ. ಮುಂದಿನ ದಿನಗಳಲ್ಲಿ ಎಲ್ಲ ಮನೆಗೂ ಕೊಳಾಯಿ ಮೂಲಕ ಕಾವೇರಿ ನೀರನ್ನು ಕೊಡುವಂಥ ಬೇಗ ಮಾಡುವಂಥ ಪ್ರಯತ್ನಗಳನ್ನ ಹೆನ್ನಾಗರ ಪಂಚಾಯಿತಿ ಮಾಡಲಿಕ್ಕೆ ಇಷ್ಟಪಡುತ್ತೆ.